ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವು ಪ್ರತಿ ಬಾರಿಯ ಹಾಗೆ ಅಡಿಕೆ, ಕಾಳುಮೆಣಸು, ಶುಂಠಿ, ಬಾಳೆಯ ಮುಂದುವರೆದ ಸರಣಿ ವಿಡಿಯೋದಲ್ಲಿ ಇವತ್ತು ಸಿಂಪಡಣೆ ಹಾಗೂ ಮಡಿ ತೋಯಿಸೋದು ಅನ್ನೋದ್ರ ಬಗ್ಗೆ ನಾವು ಮಾತಾಡಲಿಕ್ಕೆ ನಿಮ್ಮ ಮುಂದೆ ಹಾಜರಿದ್ದೇನೆ. SPRAY ಮತ್ತು DRENCHING ಅಂತ ಹೇಳ್ತೇವೆ, ಇದ್ರ ಬಗ್ಗೆನೇ ಒಂದು ಸ್ವಲ್ಪ ವಿಷಯಗಳನ್ನು ಮಾತಾಡೋಣ. ನಾನು ಕಳೆದ ವಿಡಿಯೋದಲ್ಲೂ ಹೇಳಿದ್ದೆ, ಇದ್ರ ಬಗ್ಗೆ ಅನಿವಾರ್ಯವಾಗಿ ಒಂದಷ್ಟು ಮಾಹಿತಿಗಳನ್ನು ಹಂಚ್ಕೋಬೇಕು. ಒಂದಷ್ಟು ಸರಿಯಾದ ಕ್ರಮಗಳಲ್ಲಿ ನಾವು ಮಾಡ್ತಾ ಇಲ್ಲ ಅನ್ನೋದು ಗಮನಕ್ಕೆ ಬಂದಿದೆ. ನಾವು ಸಹಿತ ಸರಿಯಾದ ಕ್ರಮಗಳಲ್ಲಿ ಮಾಡ್ತಾ ಇರಲಿಲ್ಲ. ನಾವು ಸಹಿತ ಕಾಲ ಕಾಲದಲ್ಲಿ ತಿಳುವಳಿಕೆಯನ್ನು ಪಡೆದುಕೊಂಡು ಒಂದು ಹಂತಕ್ಕೆ ಹಂತಕ್ಕೆ ಹೀಗೀಗೆ ಮಾಡಿದ್ರೆ ಸರಿ ಹೋಗುತ್ತೆ, ಹೀಗೆ ಮಾಡಿದ್ರೆ ಸರಿ ಹೋಗುತ್ತೆ, ಹೀಗೆ ಮಾಡಿದ್ರೆ ಆರ್ಥಿಕವಾಗಿ ನಮಗೆ ಖರ್ಚು ಕಡಿಮೆ ಆಗುತ್ತೆ, ಅದರ ಅರ್ಥ ಆರ್ಥಿಕವಾಗಿ ಲಾಭ ಜಾಸ್ತಿ ಆಗುತ್ತೆ ಅಂತ ಹೇಳಿ. ಆರ್ಥಿಕವಾಗಿ ಈಗ ಖರ್ಚು ಕಡಿಮೆ ಆಗೋದ್ರ ಜೊತೆಗೆ ನಮಗೆ ಕೆಲಸದ ಮೇಲಿನ ಒತ್ತಡ ಸಹಿತ ನಮಗೆ ಕಡಿಮೆ ಆಗುತ್ತೆ. ಹಾಗೂ ಪ್ರತಿ ಬಾರಿ ನಾನು ಹೇಳ್ತಾ ಇರ್ತೇನೆ, ನಾವು ಶುಂಠಿಗೆ ಅನಿವಾರ್ಯವಾಗಿ ಸಾಕಷ್ಟು ರಾಸಾಯನಿಕಗಳನ್ನ ಬಳಸಲೇಬೇಕು, ಬೇರೆ ದಾರಿ ಇಲ್ಲ ನಮಗೆ, ಹಾಗಾಗಿ ನಾವು ಬಳಸ್ತಾ ಇದ್ದೇವೆ. ಆದರೆ ಅದು ಬಳಸೋ ಪ್ರಮಾಣವನ್ನು ನಾವು ತುಂಬ ನಿಗದಿತವಾಗಿ, ತುಂಬ ಪ್ರಾಯೋಗಿಕವಾಗಿ ಮತ್ತು ತುಂಬ ಪ್ರಯೋಜನಕಾರಿಯಾಗಿ ಬಳಸಿದಾಗ ನಮಗೆ ನಮ್ಮ ಮಣ್ಣಿಗೆ ಅಥವಾ ನಮ್ಮ ವಾತಾವರಣಕ್ಕೆ ಸೇರುವ ರಾಸಾಯನಿಕಗಳ ಪ್ರಮಾಣ ಸಹಿತ ಕಡಿಮೆ ಆಗುತ್ತೆ. ಹಾಗಾಗಿ ದಯವಿಟ್ಟು ಎಲ್ಲ ರೈತ ಮಿತ್ರರಲ್ಲಿ ನನ್ನ ವಿನಮ್ರ ವಿನಂತಿ, ಸಾಕಷ್ಟು ವಿಡಿಯೋಗಳನ್ನು ಸ್ಕಿಪ್ ಮಾಡದೆ ನೋಡಿ. ಸ್ಕಿಪ್ ಮಾಡದೆ ನೋಡೋದ್ರಿಂದ ತಮಗೆ ಸಾಕಷ್ಟು ವಿಶೇಷ ವಿಷಯಗಳು, ಅನುಭವಗಳು ಮತ್ತು ತಮಗೆ ಉಪಯೋಗಗಳಾಗತ್ತೆ ಅಂತ ನಾನು ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ. ಇವತ್ತಿನ ವಿಷಯಕ್ಕೆ ಹೋಗೋದಾದರೆ ಸಿಂಪರಣೆ ಮತ್ತು DRENCHING ಏನಿದೆ ಇದನ್ನು ನಾವು ಸರಿಯಾದ ಕ್ರಮದಲ್ಲಿ ಮಾಡಬೇಕು. ವಿಶೇಷವಾಗಿ ಇವತ್ತು ಶುಂಠಿಗಷ್ಟೇ ಸೀಮಿತವಾಗಿ ನಾವು ಇದನ್ನು ಮಾತಾಡೋಣ. ಇದು ತುಂಬ ಎಲಾಬೊರೇಟೆಡ್, ತುಂಬ ದೊಡ್ಡ ವಿಷಯ. ಅಡಿಕೆಯಲ್ಲಿ ವಿಶೇಷವಾದ ಕ್ರಮಗಳಿದೆ. ನಮಗೆ ಕಾಳುಮೆಣಸಿನಲ್ಲಿ ನಮಗೆ ಸಿಂಪರಣೆಗೆ ಬಹಳಷ್ಟು ಮಹಾ ಮಹತ್ವ ಇದೆ. ಶುಂಠಿಗೂ ಇವತ್ತು ನಾವು ವಿಶೇಷವಾಗಿ ಶುಂಠಿಗೆನೇ ಕೇಂದ್ರೀಕೃತವಾಗಿ ಮಾತಾಡೋಣ. ಯಾಕಂದರೆ ಕಳೆದ ಒಂದು ಹದಿನೈದು ದಿವಸದಿಂದ ನಮಗೆ ಶುಂಠಿನ ಯಾರ ಶುಂಠಿ ನೋಡಿದ್ರು ನಾವು ಒಂದು ಸ್ಪ್ರೇ ಸ್ಪ್ರೇ ಮಾಡ್ತಿದ್ದೀವಿ, ಇಲ್ಲ DRENCHING ಮಾಡ್ತಾ ಇದ್ದೇವೆ. ಅವೈಜ್ಞಾನಿಕವಾಗಿ ನಾವು ಸ್ಪ್ರೇ ಮಾಡ್ತಿದ್ದೇವೆ, ಅವೈಜ್ಞಾನಿಕ ಕ್ರಮದಲ್ಲಿ ಮಾಡ್ತಾ ಇದ್ದೇವೆ, ಅವೈಜ್ಞಾನಿಕ ಅಂತರದಲ್ಲಿ ಮಾಡ್ತಾ ಇದ್ದೇವೆ, ಅವೈಜ್ಞಾನಿಕ ಪ್ರಮಾಣದಲ್ಲಿ ಮಾಡ್ತಾ ಇದ್ದೇವೆ. ದಯವಿಟ್ಟು ರೈತ ಮಿತ್ರರು ಗಮನ ಕೊಡಿ. ನಿಮ್ಮ ಆರೋಗ್ಯ, ನಿಮ್ಮ ಆರ್ಥಿಕ ಪರಿಸ್ಥಿತಿ ಮತ್ತು ನಮ್ಮ ಪರಿಸರದ ಆರೋಗ್ಯ ಇದೆಲ್ಲದ್ರ ಮೇಲೂ ಇದು ವ್ಯತಿರಿಕ್ತ ಪರಿಣಾಮಗಳನ್ನು ಬೀರೋ ಸಾಧ್ಯತೆ ಇದೆ. ಸಾಧ್ಯತೆ ಏನಿಲ್ಲ, ಖಂಡಿತ ಬೇರೆ ಬೀರುತ್ತೆ. ಹಾಗಾಗಿ ನಾವು ತುಂಬ ಜಾಗರೂಕರಾಗಿ, ಜವಾಬ್ದಾರಿಯುತವಾಗಿ ನಾವು ಕೃಷಿಯನ್ನು ಮುಂದುವರ್ಸ್ಕೊಂಡು ಹೋಗೋಣ ಸ್ನೇಹಿತರೆ. ಇನ್ನು ನಿಮಗೆ ನಾನು ಈ ಮೊದಲೇ ಹೇಳಿದಾಗೆ ನಾವು ಇವತ್ತು ವಿಶೇಷವಾಗಿ ಶುಂಠಿಗೆ ಕೇಂದ್ರೀ ಶುಂಠಿಯಲ್ಲಿ ನಾವು ಕೇಂದ್ರೀಕೃತವಾಗಿ ನಾವು ಸಿಂಪರಣೆ ಹಾಗೂ ಮಡಿ ತೋಯಿಸೋದು ಅಥವಾ ಬುಡ ತೋಯಿಸೋದು ಅನ್ನೋಷ್ಟು ಎಲ್ಲ ರೈತರಿಗೂ ಗೊತ್ತೇ ಇದೆ. ಅದ್ರ ಬಗ್ಗೆ ಒಂದಷ್ಟು ಚರ್ಚೆ ಮಾಡೋಣ ಸ್ನೇಹಿತರೆ. ಶುಂಠಿನಲ್ಲಿ ನಾವು ಸ್ಪ್ರೇ ಬಗ್ಗೆ ಅಷ್ಟೇ ಈಗ ಮೊದಲನೇ ಹಂತದಲ್ಲಿ ಮಾತಾಡ್ಕೊಂಡು ಮುಂದುವರೋಣ. ಶುಂಠಿನಲ್ಲಿ ನಾವು ತೊಂಬತ್ತು ದಿವಸಕ್ಕೆ, ನೂರಿಪ್ಪತ್ತು ದಿವಸಕ್ಕೆ, ನೂರ ಐವತ್ತು ದಿವಸಕ್ಕೆ ಹೀಗೆ ವಿವಿಧ ಅಂತರಗಳಲ್ಲಿ ನಾವು ಸ್ಪ್ರೇಗಳನ್ನು ಮಾಡ್ಕೊಳ್ತಾ ಹೋಗ್ತೇವೆ. ಅಥವಾ ಸ್ಪ್ರೇಗಳನ್ನು ನಾವು ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ಮಾಡೋ ಅವಕಾಶಗಳಿದೆ. ಅದು ನಮಗೆ ಫಂಗಸ್ ಜನಿತ ರೋಗಗಳಿಗೆ, ಕೀಟಗಳಿಗೆ ಈ ಥರ ಇದೆ. ಮತ್ತು ಅದಲ್ಲದೆ ನಾವು ಡೆವಲಪ್ಮೆಂಟ್ ಅಥವಾ ಇಂಪ್ರೂವ್ಮೆಂಟ್ಗೆ ಬೆಳೆಯನ್ನು ಉತ್ತೇಜಿಸೋಕ್ಕೋಸ್ಕರ ನಾವು ಮಾಡುವಂಥದ್ದು ಸಾಕಷ್ಟು ಸ್ಪ್ರೇಗಳಿದೆ. ಒಂದು ಹದಿನೈದು ದಿವಸದ ಅಂತರಗಳಲ್ಲಿ ನಾವು ಮಾಡ್ಕೊತಾ ಹೋಗ್ತೇವೆ ಅನ್ಸಿದ್ರೆ, ಈ ತೊಂಬತ್ತು ದಿವಸದ ಅಂತರದಲ್ಲಿ ಇರೋದಿದೆ ಒಂದು ಎಕರೆಗೆ ನಮಗೆ ಒಂದು ಎರಡು ಬ್ಯಾರಲಷ್ಟು ಮಾತ್ರ ಸಾಕಾಗುತ್ತೆ. ಗಮನಿಸಿ, ಇಷ್ಟು ನಮಗೆ ಸಾಕು. ಇದಕ್ಕಿಂತ ಹೆಚ್ಚಿಗೆ ಪ್ರಮಾಣದಲ್ಲಿ ನಾವು ಬಳಸಿದಾಗ ನಮಗೆ ಒಳಸುರಿದು ದುಂದು ವೆಚ್ಚ ಆಗುತ್ತೆ, ಅದಕ್ಕೆ ತಗುಲ್ತಕ್ಕಂಥ ಕಾರ್ಮಿಕ ವೆಚ್ಚ ಹೆಚ್ಚಾಗುತ್ತೆ, ಮಾನವ ಶ್ರಮ ಹೆಚ್ಚಾಗುತ್ತೆ, ಮತ್ತು ಅಗತ್ಯಕ್ಕಿಂತ ಜಾಸ್ತಿ ಹೋಗಿ ಟಾಕ್ಸಿಕ್ ಆಗೋ ಸಮಸ್ಯೆ ಇದೆ ಅಥವಾ ಪರಿಸರದಲ್ಲಿ ಅಡ್ಡ ಪರಿಣಾಮ ಬೀಳ್ತಕ್ಕಂಥ ಸಮಸ್ಯೆ ಇದೆ. ನೂರ ಇಪ್ಪತ್ತು ದಿವಸದಲ್ಲಿ ನಮಗೆ ಹತ್ತತ್ರ ಒಂದು ಮೂರು ಬ್ಯಾರಲಷ್ಟು ಬೇಕು. ಇದು ನಾನು ನಿಮ್ಗೆ ಹೇಳ್ತಾ ಇರೋದು ಬೆಳೆಗೆ ಬೆಳೆ ಈ ಹಂತದಲ್ಲಿದ್ದಾಗ ಏರಿಕೆ ಕ್ರಮದಲ್ಲಿ ಬೆಳೆ ಬೆಳೀತಾ ಇರ್ತದೆ. ಆ ಕಾರಣಕ್ಕೆ ನಾನು ಈ ವಿಷಯಗಳನ್ನು ಹೇಳ್ತಾ ಇದ್ದೇನೆ. ಇದನ್ನ ನೀವು ಔಷಧಿ ಸಿಂಪಡಣೆ ಮಾಡೋದು, ಬ್ಯಾರಲ್ ಸಿಂಪಡಣೆ ಮಾಡೋ ಅವಧಿ ಅಂತ ಆ ಗೊಂದಲಕ್ಕೆ ಒಳಗಾಗೋದು ಬೇಡ. ಬೆಳೆ ಈ ಹಂತದಲ್ಲಿದೆ, ಈ ಹಂತದಲ್ಲಿದ್ದಾಗ ಬೆಳೆಗೆ ಎಷ್ಟು ಬೆಳವಣಿಗೆ ಆಗಿರ್ತದೆ, ಆ ಕಾರಣಕ್ಕೆ ಅದು ಏರುಗತಿಯಲ್ಲಿ ಹೋಗ್ತಾ ಇರುತ್ತೆ. ಅದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಬೆಳೆಗೆ ನಿಮಗೆ ನಮಗೆ ಶಿಲೀಂಧ್ರನಾಶಕ ಆಗಲಿ ಕೀಟನಾಶಕ ಆಗಲಿ ಅದರ ಅವಶ್ಯಕತೆ ಯಾವಾಗಿದೆ, ಅಥವಾ ನಾವು ಯಾವ ಕೀಟನಾಶಕ ಕೊಟ್ಟಿದ್ದೇವೆ, ಯಾವ ಶಿಲೀಂಧ್ರನಾಶಕ ಕೊಟ್ಟಿದ್ದೇವೆ, ಅದರ ರೆಸಿಡ್ಯೂ ಏನಿದೆ, ಅದರದ್ದು ನಮಗೆ ಆಕ್ಟಿವ್ ನಂಬರ್ ಆಫ್ ಡೇಸ್ ಏನಿದೆ, ಯಾವುದೋ ಒಂದು ಫಂಗಿಸೈಡ್ ಇದೆ ಅಥವಾ ಪೆಸ್ಟಿಸೈಡ್ ಇದೆ, ಅದಕ್ಕೆ ಹನ್ನೆರಡು ದಿನದ ವಿಂಡೋ ಇದೆ ಅಂದರೆ ಆ ಹನ್ನೆರಡು ದಿನದ ನಂತರ ನಾವು ಮತ್ತೆ ಅನಿವಾರ್ಯವಾಗಿ ಸ್ಪ್ರೇ ಮಾಡಬೇಕಾಗುತ್ತೆ. ಯಾವುದೋ ಒಂದಿದೆ, ಒಂದು ತಿಂಗಳದಿದೆ, ಮಲ್ಟಿ ಮಲ್ಟಿ ಮಾಲಿ ಮಾಲಿಕ್ಯೂಲ್ಗಳಿರ್ತಕ್ಕಂಥದ್ದು, ಕೀಟನಾಶಕಗಳು ಸಹಿತ ಒಂದು ತಿಂಗಳ ಮಟ್ಟದ ಬಂದಿದೆ ಈಗ. ಅದಷ್ಟೇ ಪರಿಣಾಮಕಾರಿಯಾಗಿರುತ್ತೆ, ಅಷ್ಟೇ ವಿಷಕಾರಿಯಾಗಿರುತ್ತೆ. ಕೀಟನಾಶಕಗಳನ್ನು ಬಳಸೋದ್ರ ಮುಂಚೆ, ಫಂಗಿಸೈಡ್ಗಳನ್ನು ಬಳಸೋದ್ರ ಮುಂಚೆ ಅದರ ಮೇಲಿರೋ ಲೇಬಲ್ನ ಗಮನಿಸಿ. ಸಾಕಷ್ಟು ವಿಷಯಗಳು ತಮ್ಗೆ ಗೊತ್ತಿದೆ. ನಾನು ಮತ್ತೆ ಅದನ್ನು ಉದ್ದ ಮಾಡಿ ವಿಡಿಯೋ ಮತ್ತೆ ಸಾಕಷ್ಟು ದೊಡ್ಡದಾಗುತ್ತೆ. ಈಗಾಗಲೇ ಸಾಕಷ್ಟು ಜನ ಫ್ರೆಂಡ್ಸ್ ಬೈತಾ ಇದ್ದಾರೆ, ತುಂಬ ದೊಡ್ಡ ದೊಡ್ಡ ವಿಡಿಯೋ ಮಾಡ್ತೀರಾ ಕೃಷ್ಣ, ನೀವು ನೋಡೋದಕ್ಕೆ ಕಷ್ಟ ಆಗುತ್ತೆ ಅಂತ. ಆದರೆ ಉತ್ತಮ ಮಾಹಿತಿ ಇದೆ, ಅನುಕೂಲ ಆಗುತ್ತೆ ಅನ್ನೋದಾದರೆ ನೋಡಬಹುದು ಅನ್ನೋದು ನನ್ನ ಅಭಿಪ್ರಾಯ ಸ್ನೇಹಿತರೆ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಇನ್ನು ನೂರೈವತ್ತು ದಿವಸಕ್ಕೆ ಬಂದಾಗ ನಮಗೆ ನಾನಿದು ಸ್ಪ್ರೇ ಮಾತ್ರ ಮಾತಾಡ್ತಾ ಇದ್ದೇನೆ, ಡ್ರೆಂಚಿಂಗ್ ಇದು ಸಪರೇಟ್ ಮಾತಾಡ್ತೀನಿ. ಎಕರೆಗೆ ನಾಲ್ಕು ಬ್ಯಾರಲ್ ಬೇಕಾಗುತ್ತೆ. ಶುಂಠಿ ಸಾಕಷ್ಟು ವೆಜಿಟೇಟಿವ್ ಗ್ರೋತ್ ಹೋಗಿರುತ್ತೆ, ಸಾಕಷ್ಟು ಹುಲಸಾಗಿ ಬೆಳೆದಿರುತ್ತೆ. ಆ ಸಮಯದಲ್ಲಿ ನಮಗೆ ಅದು ಸಾಕಷ್ಟು ಔಷಧಿಗಳನ್ನು, ಸಾಕಷ್ಟು ದ್ರಾವಣವನ್ನು ಶುಂಠಿ ಉಪಯೋಗಿಸ್ಕೊಳ್ತದೆ ಸ್ನೇಹಿತರೆ. ಮತ್ತು ಇದನ್ನ ಒಂದಷ್ಟು ಕ್ರಮಬದ್ಧವಾಗಿ ಮಾಡಬೇಕು. ಹಾಗೆ ಮಾಡಿದಾಗ ಮಾತ್ರ ನಮಗೆ ಪರಿಹಾರಗಳು ಸಿಗುತ್ತೆ. ಇದರಲ್ಲಿ ಮತ್ತೆ ವ್ಯತ್ಯಾಸಗಳಿದೆ. ಇದರಲ್ಲಿ ನಿಮಗೆ ಬೇರೆ ಬೇರೆ ರೀತಿಯ ಈಗ ಬೇರೆ ಬೇರೆ ರೀತಿಯ ಕಾರ್ಯನಿರ್ವಹಿಸ್ತಕ್ಕಂತಹ ನಮಗೆ ಇದೆ. ಡಬ್ಲ್ಯೂ ಪಿ ಇದೆ, ಎಸ್ ಸಿ ಇದೆ, ಬೇರೆ ಬೇರೆದೇ ಇದೆ. ಅದಕ್ಕೆ ಬೇರೆ ಬೇರೆ ಪ್ರಮಾಣಗಳನ್ನು ಇದರಲ್ಲೂ ವ್ಯತ್ಯಾಸ ಆಗುತ್ತೆ. ಅದನ್ನು ಸಹಿತ ನಾವು ಗಮನ ಹರಿಸಬೇಕು. ನಮ್ಗೆ ಮುಖ್ಯವಾಗಿ ಖರ್ಚು ಕಡಿಮೆ ಆಗುತ್ತೆ, ಮಾನವ ಶ್ರಮ ಕಡಿಮೆ ಆಗುತ್ತೆ, ಅನಾವಶ್ಯಕವಾಗಿ ನಮಗೆ ಕಂಟಾಮಿನೇಷನ್ ಕಲುಷಿತ ಆಗೋದು ತಪ್ಪುತ್ತೆ ಸ್ನೇಹಿತರೆ. ಇನ್ನು ಶುಂಠಿನಲ್ಲಿ ಸ್ಪ್ರೇ ಅಂತ ಮತ್ತು ಅಥವಾ ಡ್ರೆಂಚಿಂಗ್ ಅಂತ ಶುರು ಆಗೋದು ನಲವತ್ತೈದನೇ ದಿವಸಕ್ಕೆ ಶುರು ಆಗಿಬಿಡುತ್ತೆ. ನಾನಲ್ಲಿ ಇಂಡಿಕೇಟಿವ್ ಆಗಿ ತೊಂಬತ್ತು ದಿವಸದ ಬೆಳೆಗೆ ಎಷ್ಟು ಎಷ್ಟು ಬೇಕಾಗುತ್ತೆ ಅನ್ನೋದು ಕ್ವಾಂಟಿಟಿ ಲೆಕ್ಕದಲ್ಲಿ ಹೇಳಿದೆ. ಅದರ ಅರ್ಥ ತೊಂಬತ್ತು ದಿವಸದಿಂದ ಶುರು ಮಾಡ್ತೀವಿ ಅಂತಲ್ಲ, ನಲವತ್ತೈದು ದಿವಸದಿಂದ ಡ್ರೆಂಚಿಂಗ್ ಮತ್ತು ಸ್ಪ್ರೇ ಶುರು ಆಗುತ್ತೆ. ಸೊ ಈಗ ನಮ್ಗೆ ಏನಾಗುತ್ತೆ, ಅದನ್ನು ನಾವು ಯಾವ್ಯಾವ ಹಂತದಲ್ಲಿ ಎಷ್ಟೆಷ್ಟು ಬೆಳೆ ಬೆಳೆದಿರುತ್ತೆ ಅದಕ್ಕೆ ಅನುಗುಣವಾಗಿ ನಾವು ಅಷ್ಟೆಷ್ಟು ಪ್ರಮಾಣದ ಕೊಡಬೇಕು ಅಂತ ಹೇಳಿದ್ವಿ. ಆದರೆ ಇಲ್ಲಿ ಮತ್ತೆ ಇನ್ನೊಂದು ವಿಭಾ ವಿಭಾಗವಾಗಿ ನಾವು ಮಾಡ್ಕೋಬೇಕಾಗತ್ತೆ. ಕೀಟನಾಶಕ ಆದರೆ ಎಷ್ಟು, ಶಿಲೀಂಧ್ರನಾಶಕ ಆದರೆ ಎಷ್ಟು, ಸ್ನೇಹಿತರೆ, ಇದರಲ್ಲಿ ವಿಧಿ ವಿವಿಧವಾದ ವಿಭಾಗಗಳಿದೆ ಅಂತ ನಾನು ತಿಳಿಸಿದ್ದೀನಿ. ಏನೇನು ವಿಭಾಗಗಳಿದೆ, ನಾವು ಕೀಟನಾಶಕವನ್ನು ಸಿಂಪರಣೆ ಮಾಡ್ತೇವೆ, ಒಂದು ಶಿಲೀಂಧ್ರನಾಶಕ ಮಾಡ್ತೇವೆ, ಮತ್ತು ಡೆವಲಪ್ಮೆಂಟ್ ಇಂಪ್ರೂವ್ಮೆಂಟ್ಗೆ ಅಂತ ಹೇಳಿ ಒಂದಷ್ಟು ನಾವು ಔಷಧಿಗಳನ್ನು ಸಿಂಪರಣೆ ಮಾಡ್ತೇವೆ. ಈಗ ಈಗ ಈ ವಿವಿ ವಿಭಾಗಗಳಿದೆ ಅಂತ ನಿಮ್ಗೆ ಅನಿಸಾಗ ಆಶ್ಚರ್ಯ ಆಗಿರ್ಬೋದು. ನಾವು ಎಲ್ಲದನ್ನು ಒಟ್ಟಿಗೆ ಹಾಕ್ತಿದ್ದೀವಿ, ಟ್ಯಾಂಕ್ ಮಿಕ್ಸ್ ಮಾಡ್ತಿದ್ದೀವಿ, ಐದೈದು ಆರು ಆರು ಹಾಕಿ ಒಂದೇ ಸರಿ ಮಾಡ್ತಿದ್ದೀವಿ, ಮತ್ತೆ ಯಾಕೆ ವಿಭಾಗ ಮಾಡ್ಕೋಬೇಕು, ಮತ್ತೆ ಯಾಕೆ ಅದ್ರಲ್ಲಿ ಪ್ರಮಾಣಗಳು ಚೇಂಜ್ ಆಗುತ್ತೆ ಅಂತ. ಇಲ್ಲ, ಹಾಗೆ ಮಾಡೋ ಪ್ರಮೇಯ ಬಹಳ ಕಡಿಮೆ ಇದೆ. ದಯವಿಟ್ಟು ಗಮನಿಸಿ. ಸ್ವಲ್ಪ ಮಾನವ ಪ್ರ ಮಾನವ ಶ್ರಮ ಸ್ವಲ್ಪ ಹೆಚ್ಚಾಗ್ಬೋದು ನಮ್ಮ ಮೆಥಡಲ್ಲಿ, ಪ್ರಾಕ್ಟಿಕಲ್ ಮೆಥಡಲ್ಲಿ. ಆದ್ರೂ ಒಂದಷ್ಟು ಅನುಕೂಲ, ಸಾಕಷ್ಟು ಅನುಕೂಲ, ಒಂದಷ್ಟಲ್ಲ ಸಾಕಷ್ಟು ಅನುಕೂಲಗಳಿದೆ. ಒಂದು ಮೊದಲನೇದಾಗಿ ನಿಮ್ಗೆ ಆರ್ಥಿಕ ಹೊರೆ ಆಗೋದಿಲ್ಲ, ಎರಡನೇದಾಗಿ ಪರಿಣಾಮಕಾರಿಯಾಗಿ ಕೆಲಸಗಳನ್ನು ಮಾಡುತ್ತೆ, ಮೂರನೇದಾಗಿ ಪ್ರಮಾಣದಲ್ಲಿ ಬಹಳ ವ್ಯತ್ಯಾಸ ಇದೆ. ನೀವು ಕೀಟನಾಶಕಗಳನ್ನು ಎಷ್ಟು ಬಳಸಬೇಕೋ ಅಷ್ಟೇ ಶಿಲೀಂಧ್ರನಾಶಕಗಳನ್ನು ಬಳಸಿದ್ರೆ ಆಗೋದಿಲ್ಲ. ನಾವು ವಿಡಿಯೋನ ಹಾಕ್ತೇನೆ ರೆಫರೆನ್ಸ್ಗೆ. ಕೀಟನಾಶಕನ ನಾವು ಬರ್ರಂತ ಹೊಡ್ಕೊಂಡು ಹೋಗ್ಬಿಡ್ಬೋದು, ತೊಂದರೆ ಇಲ್ಲ, ಒಂದಷ್ಟು ನಡೀತದೆ. ಆದರೆ ಕೆಲವೊಂದಷ್ಟು ಪ್ರಮೇಯಗಳಲ್ಲಿ ನಮಗೆ ಕರಿ ಕಡ್ಡಿ ಬಂದಂಥ ಲಕ್ಷಣ ಇದ್ದಾಗ ಮತ್ತು ಕೆಂಪು ಕೊಳೆ ಇದ್ದಂಥ ಲಕ್ಷಣ ಇದ್ದಾಗ ನಾವು ಕೀಟನಾಶಕನ ಸ್ಪ್ರೇ ಮಾಡಿದಾಗೆ ನಾವು ಶಿಲೀಂಧ್ರನಾಶಕನ ಸ್ಪ್ರೇ ಮಾಡಿದ್ರೆ ನಮಗೆ ಅಂಥ ಒಳ್ಳೆ ಪರಿಣಾಮಗಳು ಕಂಡು ಬರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಇದನ್ನು ಸಾಕಷ್ಟು ಕೇರ್ಫುಲ್ಲಾಗಿ ನಾವು ಈ ವಿಷಯನ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಮತ್ತು ಇದರಲ್ಲಿ ಅವಧಿದು ವ್ಯತ್ಯಾಸ ಇದೆ. ನಮಗೆ ಈಗ ಒಂದು ಫಂಗಿಸೈಡು ಹತ್ತು ದಿವಸ ನಮಗೆ ಹದಿನೈದು ದಿವಸ ಪ್ರೊಟೆಕ್ಷನ್ ಕೊಡ್ತಾ ಇದೆ ಅಂತ ಹೇಳಿದ್ರೆ, ಆ ಅದ್ರ ಜೊತೆಗೆ ನಾವು ಏನು ಬೆರೆಸ್ತಾ ಇದ್ದೇವೆ ಕೀಟನಾಶಕ, ಅದು ಅಷ್ಟೇ ದಿವಸ ಕೊಡುತ್ತೆ ಅನ್ನೋದನ್ನು ಅನಲೈಸ್ ಮಾಡ್ಕೊಂಡು ಮಾಡಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ಯಾವುದೋ ಒಂದು ಉತ್ತಮ ಬ್ರ್ಯಾಂಡಿಂದ ಇದೆ, ತುಂಬ ಚೆನ್ನಾಗಿ ಅದನ್ನೇನೋ ಆರ್ ಎನ್ ಡಿ ಮಾಡಿ ಡೆವಲಪ್ ಮಾಡಿಬಿಟ್ಟಿದ್ದಾರೆ, ಈ ಕೀಟನಾಶಕ ಹೊಡೆದ್ರೆ ಒಂದು ತಿಂಗಳು ಬೇಡ ಅಂತ ಇದೆ. ನಾವು ಫಂಗಿಸೈಡ್ಗೆ ಕೀಟನಾಶಕನ ಮಿಶ್ರಣ ಮಾಡ್ಕೊಂಡು ಹೊಡಿತೀವಿ. ಫಂಗಿಸೈಡ್ ಕೆಲಸ ಹತ್ತು ಹನ್ನೆರಡು ದಿವಸ ಹದಿನೈದು ದಿವಸಕ್ಕೆ ಮುಗಿದೋಗುತ್ತೆ. ಆದರೆ ಕೀಟನಾಶಕದ ಪ್ರಭಾವ ಒಂದು ತಿಂಗಳ ತನಕ ಇರುತ್ತೆ. ಮುಂದೆ ಏನು ಮಾಡಬೇಕು, ಆ ಸಮಸ್ಯೆ ಶುರು ಆಗುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಎರಡು ಹೆಚ್ಚಂದರೆ ಮೂರನ್ನ ನಾವು ಎರಡು ಎರಡೇ ವಿಧಾನ, ಒಂದು ಕೀಟನಾಶಕ, ಒಂದು ಫಂಗಿಸೈಡ್, ಇದು ಇದಕ್ಕಿಂತ ಹೆಚ್ಚಿನ ಏನೂ ಅವಶ್ಯಕತೆ ಇಲ್ಲ ಅಲ್ಲಿ. ಮತ್ತು ಒಂದು ಸಿಲಿಕಾನ್ ಬೇಸ್ಡ್ ಗಮನ ಉಪಯೋಗಿಸಿ, ಅದು ನಮಗೆ ಯಾವಾಗಲೂ ಪೋಷಕಾಂಶ ಹೋಗೋ ಕೆಲಸ ಮಾಡುತ್ತೆ, ಗಮನಕ್ಕಿಂತ ಸ್ಪ್ರೆಡರ್ ಆಗಿ ಕೆಲಸ ಮಾಡುತ್ತೆ, ಸಾಕಷ್ಟು ಅನುಕೂಲ ಆಗುತ್ತೆ ಸ್ನೇಹಿತರೆ. ಮತ್ತು ಒಂದು ಕೀಟನಾಶಕ, ಒಂದು ಫಂಗಿಸೈಡು, ಒಂದು ಸಿಲಿಕಾನ್ ಬೇಸ್ಡ್ ಸ್ಪ್ರೆಡರನ್ನು ಉಪಯೋಗಿಸಿದ್ರೆ ಸಾಕಾಗ್ತದೆ. ನಮಗೆ ವಿವಿಧ ಹಂತಗಳಲ್ಲಿ ನಾವು ನಮಗೆ ಚಿಲೇಟೆಡ್ ಆಗಿ ಚಿಲೇಟೆಡ್ ರೂಪದಲ್ಲಿ ದೊರೆತಕ್ಕಂಥ ಅದು ಫೆರಸ್ನ ಕೊರತೆ ಕಂಡು ಬಂದಾಗ, ಲಕ್ಷಣ ಕಂಡು ಬಂದಾಗ ಅದನ್ನು ಬಳಸಬೇಕಾಗತ್ತೆ ಅನಿವಾರ್ಯವಾಗಿ, ಅಥವಾ ಜಿಂಕಿನ ಕೊರತೆ ಬಂದಾಗ ಅದನ್ನು ನಾವು ಬಳಸಬೇಕಾಗತ್ತೆ. ಸೊ ಹಾಗಾಗಿ ದಯವಿಟ್ಟು ಗಮನ ಕೊಡಿ. ಟ್ಯಾಂಕ್ ಮಿಕ್ಸು ಟ್ಯಾಂಕ್ ಮಿಕ್ಸು ಅಂತ ನಾವು ಹೇಳ್ತೇವೆ, ಐದೈದು ಆರು ಆರು ಸುರಿತೇವೆ, ಅದು ಮಾಡ್ತೇವೆ, ಹೀಗೆ ಮಾಡ್ತೇವೆ, ಒಂದು ಬ್ಯಾರ್ಲಿಗೆ ಮೂರು ಸಾವಿರ ನಾಲ್ಕು ಸಾವಿರ ಆದರೆ ಮಾತ್ರ ಇದು ಒಳ್ಳೆಯದು, ಹಾಗಿದ್ರೆ ಮಾತ್ರ ಪರಿಣಾಮ ಬರುತ್ತೆ ಅನ್ನೋ ಭ್ರಮೆಯಲ್ಲಿ ಕಲ್ಪನೆಯಲ್ಲಿ ನಾವು ಇರೋದು ಬೇಡ. ಯಾವುದನ್ನು ಮಾಡಿದರೆ ಏನಾಗುತ್ತೆ, ಅದಕ್ಕೆ ಎಷ್ಟಾಗತ್ತೆ, ಆ ಥರದ್ದು ಮಾರುಕಟ್ಟೆಯಲ್ಲಿ ಯಾವ್ಯಾವುದು ಲಭ್ಯ ಇದೆ, ಅದರಲ್ಲಿ ಉತ್ತಮ ಗುಣಮಟ್ಟದ ಯಾವುದು, ಉತ್ತಮ ಬ್ರ್ಯಾಂಡಿಂದ ಯಾವುದು, ಯಾವುದು ಯೋಗ್ಯ ದರದಿದೆ, ಇದನ್ನು ದಯವಿಟ್ಟು ಗಮನ ಕೊಟ್ಟು ನೋಡಿ. ಇದರಲ್ಲಿ ಈಗ ನಾನು ಕೀಟನಾಶಕದ ಬಗ್ಗೆ ಇಷ್ಟ ಇಷ್ಟೆಲ್ಲ ಹೇಳಿದಾಗ ಈಗ ನಿಮಗೆ ಹೇಳ್ತೇನೆ. ಕೀಟನಾಶಕ ಏನಿದೆ ಇದು ನಮಗೆ ಕನಿಷ್ಠ ಕನಿಷ್ಠ ಅಂತ ಹೇಳಿದ್ರೆ ಒಂದೂವರೆಯಿಂದ ಎರಡು ಬ್ಯಾರಲಲ್ಲಿ ಮುಗಿದೋಗುತ್ತೆ. ಇದು ಎಕರೆ ಲೆಕ್ಕ, ಒಂದೂವರೆಯಿಂದ ಎರಡು ಬ್ಯಾರಲಿಗೆ ಮುಗಿದು ಹೋಗುತ್ತೆ. ಇದೇ ಪ್ರಮೇಯ ನಮಗೆ ಫಂಗಿಸೈಡ್ ಏನಿದೆ ಶಿಲೀಂಧ್ರನಾಶಕ ಬಂದಾಗ ವ್ಯತ್ಯಾಸ ಬರುತ್ತೆ. ನಾವು ಶಿಲೀಂಧ್ರನಾಶಕಕ್ಕೆ ಎರಡರಿಂದ ಎರಡೂವರೆ ಬ್ಯಾರಲಷ್ಟು ಇದರಲ್ಲಿ ಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಇದು ನಿಮ್ಮ ಬೆಳೆಯ ವಿವಿಧ ಹಂತಗಳಲ್ಲಿ ವ್ಯತ್ಯಾಸಗಳಿಗೆ ಒಳಪಡುತ್ತೆ ಅನ್ನೋದನ್ನು ನಾನು ಇದರ ಮುಂದಿನ ಕೋಷ್ಟಕ, ಇದರ ಇದರ ಮುಂದಿನ ಟೇಬಲ್ ಏನಿದೆ ನಾನು ಅದರಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ನಾವು ಒಂದಷ್ಟು ಇಂಪ್ರೂವ್ಮೆಂಟ್ಗೆ ಅಂತ ಮಾಡ್ತೇವೆ. ಅದು ಅಮಿನೋ ಆಸಿಡ್ಸ್ ಇರ್ಬೋದು, ಹ್ಯೂಮಿಕ್ ಆಸಿಡ್ಸ್ ಇರ್ಬೋದು, ಒಂದಷ್ಟು ಬಯೋಸ್ಟಿಮ್ಯುಲೆಂಟ್ಗಳನ್ನು ನಾವು ಉಪಯೋಗಿಸ್ತೇವೆ. ಅನಿವಾರ್ಯ ಕೂಡ ತುಂಬ ವಾಣಿಜ್ಯ ಬೆಳೆಯಾಗಿ ಈಗ ಶುಂಠಿ ಬದಲಾಗಿದೆ. ಅದರ ಆದಾಯದಲ್ಲಿ ವಾಣಿಜ್ಯ ಬೆಳೆಯಾಗಿ ಬದಲಾಗಿದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ ಅದರ ನಿರ್ವಹಣೆಯಲ್ಲಿ ಇದು ವಾಣಿಜ್ಯ ಬೆಳೆಯಾಗಿ ಖಂಡಿತ ನಿರ್ವಹ ಆಗಿದೆ ಮತ್ತು ಅನಿವಾರ್ಯ ಕೂಡ ಇದೆ. ಹಾಗೆ ನಾವು ಮಾಡ್ತಾ ಇರ್ತೇವೆ. ಸೊ ಇದರಲ್ಲಿ ನಮಗೆ ಹತ್ತತ್ರ ನಿಮಗೆ ಮೂರು ಬ್ಯಾರಲ್ ತನಕನೂ ಇದು ತೆಗೆದುಕೊಳ್ಬೋದು ಸ್ನೇಹಿತರೆ. ಇದು ನಾನು ನಿಮ್ಗೆ ಹೇಳ್ತಾ ಇರೋದು ಪೂರ್ತಿ ಫೋಲಿಯರ್ ಸ್ಪ್ರೇಗೆ. ಡ್ರೆಂಚಿಂಗ್ ಸಂಬಂಧಪಟ್ಟಂಗೆ ನಾನು ನಿಮಗೆ ಮುಂದೆ ತಿಳಿಸ್ತೀನಿ ಅಂತ ಹೇಳಿದ್ದೇನೆ. ಇದು ಯಾಕೆ ಹಾಗಾಗ್ತದೆ ಅಂತ ಹೇಳಿದ್ರೆ, ನಮಗೆ ಇಂಪ್ರೂವ್ಮೆಂಟಿಗೆ ನಾವು ಮಾಡುವಾಗ ಸಾಧ್ಯವಾದಷ್ಟು ಇದನ್ನು ಸಾಕಷ್ಟು ಕವರೇಜ್ ಇರೋ ಹಾಗೆ ನಾವು ಹೊಡ್ಕೋಬೇಕು. ಕವರೇಜ್ ಅಂತ ಹೇಳಿದ್ರೆ ಎಲೆಗಳಿಗೆಲ್ಲ ಚೆನ್ನಾಗಿ ತಾಗಬೇಕು, ದಂಟೆಗೆ ಒಂದಿಷ್ಟು ತಾಗಬೇಕು, ಸ್ವಲ್ಪ ಪ್ರಮಾಣದಲ್ಲಿ ಮಣ್ಣಿಗೆ ಹೋದ್ರೂ ನಮಗೆ ಒಂದು ಅನುಕೂಲ ಆಗುತ್ತೆ. ಹಾಗಾಗಿ ಇದರಲ್ಲಿ ನಮಗೆ ಬ್ಯಾರಲ್ನ ಸಂಖ್ಯೆ ಹೆಚ್ಚಾಗುತ್ತೆ ಸ್ನೇಹಿತರೆ. ಮುಂದುವರೆದ ಭಾಗದಲ್ಲಿ ನಾವು ಡ್ರೆಂಚಿಂಗ್ ಬಗ್ಗೆ ಒಂದಷ್ಟು ಮಾಹಿತಿನ ತಿಳಿದುಕೊಳ್ಳೋಣ. ಈ ಎಲ್ಲ ವಿಷಯಗಳು ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸಿದ್ದೇನೆ. ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಲ್ಲಿ ಅತಿ ಹೆಚ್ಚು ಶೇರ್ ಮಾಡ್ಕೊಳ್ಳಿ. ವೈಯಕ್ತಿಕ ಮಾರ್ಗದರ್ಶನದ ಅವಶ್ಯಕತೆ ಯಾರಿಗಾದ್ರೂ ಇದೆ ಅನ್ಸಿದ್ರೆ ನಂಬರ್ ಸ್ಕ್ರೋಲ್ ಆಗಿರುತ್ತೆ, ಕರೆ ಮಾಡ್ಬೋದು. ವಾಟ್ಸಪ್ ಮೂಲಕನೂ ತಾವು ನಮ್ಮನ್ನು ಸಂಪರ್ಕಿಸ್ಬೋದು. ವೈಯಕ್ತಿಕ ಮಾರ್ಗದರ್ಶನಕ್ಕೆ ಒಂದಷ್ಟು ಶುಲ್ಕಗಳನ್ನು ವಿಧಿಸ್ತೇವೆ, ದಯವಿಟ್ಟು ಅದನ್ನು ಗಮನದಲ್ಲಿಡಿ ಸ್ನೇಹಿತರೆ. ಆ ಸ್ನೇಹಿತರೆ, ಇಲ್ಲಿಯವರೆಗೆ ನಾವು ಸ್ಪ್ರೇ ಬಗ್ಗೆ ತಿಳ್ಕೊಂಡ್ವಿ. ಈಗ ಒಂದಷ್ಟು ಡ್ರೆಂಚಿಂಗ್ ಬಗ್ಗೆ ತಿಳ್ಕೊಳ್ಳೋಣ. ಡ್ರೆಂಚಿಂಗ್ ಮತ್ತು ಸ್ಪ್ರೇನಲ್ಲಿ ವಿಶೇಷವಾಗಿ ಇನ್ನೊಂದು ಗಮನ ವಹಿಸಿ, ಅಂತರನ ತುಂಬ ವೈಜ್ಞಾನಿಕವಾಗಿ ತುಂಬಾನೇ ಸಾಕಷ್ಟು ತಿಳುವಳಿಕೆಯಿಂದ ನಾವು ಮಾಡಬೇಕಾಗತ್ತೆ. ಈಗ ಹೊಸ ರೋಗ ಬಂದಿದೆ ಅಂತ ಹೇಳಿದ್ರೆ ವಾರಕ್ಕೆ ಮೂರು ಸರಿ ಔಷಧಿ ಹೊಡಿ ಅನ್ನೋರಿದ್ದಾರೆ, ಔಷಧಿ ಹೊಡಿತೀನಿ ಅನ್ನೋರಿದ್ದಾರೆ. ಆಗ್ರೋ ಸೆಂಟರ್ ಅವರು, ಸೈಂಟಿಸ್ಟ್ಗಳು, ಗೊತ್ತಿರೋರು ಬೇಡ ಹತ್ತು ದಿವಸಕ್ಕೊಂದ್ಸರಿ ಮಾಡಿದ್ರೆ ಸಾಕಂದ್ರೂ ಇಲ್ಲ ಇಲ್ಲ ನಾನು ಮೂರು ದಿವಸಕ್ಕೊಂದ್ಸರಿ ಮಾಡಿ ನನ್ನ ಬೆಳೆ ನಾನು ಕಾಪಾಡ್ಕೊಳ್ತೀನಿ ಅನ್ನೋರಿದ್ದಾರೆ. ಆ ಪ್ರಮೇಯ, ಆ ಧಾವಂತ, ಆ ಅನಾವಶ್ಯಕ ಖರ್ಚು, ಆ ಶ್ರಮ ಅವಶ್ಯಕತೆ ಇರಲ್ಲ. ಎಷ್ಟು ಪ್ರಮಾಣ ಬೇಕು ಅಷ್ಟು ಮಾಡಿ. ಟಾರ್ಗೆಟೆಡ್ ಆಗಿ ಕೆಲವು ಕಡೆ ನಾವು ನಾಲ್ಕರಿಂದ ಐದು ದಿವಸಕ್ಕೆ ಒಂದು ಎರಡು ಮೂರು ಡೋಸ್ ಮಾಡಬೇಕಾಗತ್ತೆ ಅಂತ ಹೇಳ್ತೀವಿ. ಆ ಪ್ರಮೇಯದಲ್ಲಿ ಮಾತ್ರ ಮಾಡಿದ್ರೆ ಸಾಕಾಗ್ತದೆ. ಎಲ್ಲಿ ಬಂದಿರ್ತದೆ, ಎಲ್ಲಿ ಅತಿಯಾಗಿ ತೀವ್ರತೆ ಇರುತ್ತೆ, ಉಲ್ಬಣತೆ ಇದೆ, ಎಲ್ಲಿ ಹರಡತಕ್ಕಂಥ ಅವಕಾಶಗಳಿದೆ ಅಲ್ಲಿ ಮಾತ್ರ ಹಾಗೆ ಮಾಡಿದರೆ ಸಾಕು. ಬಾಕಿ ಹಾಗೆ ಹತ್ತರಿಂದ ಹದಿನೈದು ದಿವಸಗಳ ವಿಂಡೋ ಇದೆ. ಕೆಲವಕ್ಕೆ ಹತ್ತು ದಿವಸ ಅನಿವಾರ್ಯ ಇದೆ, ಹತ್ತು ದಿವಸಕ್ಕೊಮ್ಮೆ ರಿಪೀಟ್ ಮಾಡ್ತಕ್ಕಂಥದ್ದು. ಕೆಲವಕ್ಕೆ ಹದಿನೈದು ದಿವಸ ಇದೆ. ವಿಶೇಷವಾಗಿ ಆರ್ ಎನ್ ಡಿ ಮಾಡಿ ತಯಾರಿಸಿದ ಕೆಲವೊಂದಷ್ಟು ಕೀಟನಾಶಕಗಳು ಒಂದು ತಿಂಗಳ ತನಕನೂ ಬರ್ತಾ ಇದೆ. ಹಾಗಂತ ಹೇಳಿ ಅದರ ಬೆಲೆ ಜಾಸ್ತಿ ಇದೆ, ಆದರೂ ಭಯ, ಆದರೂ ಅದರಲ್ಲಿ ಏನು ತಪ್ಪು ಅಥವಾ ಆತಂಕ ಇಲ್ಲ. ಅದರ ಪ್ರಮಾಣ ಅತ್ಯಲ್ಪ ಮಟ್ಟಕ್ಕಿದೆ. ಉದಾಹರಣೆಗೆ ಯಾವುದೇ ಬ್ರ್ಯಾಂಡನ್ನು ಪ್ರಮೋಟ್ ಮಾಡೋ ಉದ್ದೇಶ ಇಲ್ಲ ಅನ್ನೋ ಕಾರಣ ನಾನು ಸ್ಪಷ್ಟಪಡಿಸ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ. ನಟಿವೋ the best fungicide ಏನಿದೆ ಅದು ನಮಗೆ ತುಂಬಾನೇ ಕಾಸ್ಟ್ಲಿ ಅನ್ಸುತ್ತೆ ಅದರ ಬೆಲೆ ನೋಡಿದಾಗ. ಆದರೆ ಅದರ ಪ್ರಮಾಣ ಖಾಲಿ ನಾವು ಎಂಬತ್ತು ಗ್ರಾಮ್ ಬಳಸ್ತೇವೆ. ಅದಕ್ಕೆ ಹೋಲಿಸ್ಕೊಂಡಾಗ ತುಂಬ ಪರಿಣಾಮಕಾರಿಯಾದ, ತುಂಬ ಅತ್ಯುತ್ತಮ ಗುಣಮಟ್ಟದ ಒಂದು ಫಂಗಿಸೈಡ್. ಇದೇ ಥರದ್ದೇ ಹತ್ತಾರು ಫಂಗಿಸೈಡ್ಗಳು ಇದೆ.
ಎಲ್ಲವೂ ಉತ್ತಮ ಗುಣಮಟ್ಟದ ಕಂಪನಿದು ಉಪಯೋಗಿಸಿದಾಗ ನಮಗೆ ಉತ್ತಮ ಪರಿಣಾಮ ಸಿಗುತ್ತೆ. ಡಿಸ್ಕ್ಲೈಮರು ದಯವಿಟ್ಟು ಗಮನಿಸಿ, ನಾವು ಯಾವ ಬ್ರ್ಯಾಂಡನ್ನು ಪ್ರಮೋಟ್ ಮಾಡೋದಿಲ್ಲ. ಸೊ ಡ್ರೆಂಚಿಂಗ್ ವಿಷಯಕ್ಕೆ ಬಂದರೆ ನಾವು ನಮಗೆ ಡ್ರೆಂಚಿಂಗಲ್ಲಿ ಮಡಿ ತೋಯಿಸೋದು ಮತ್ತು ಬುಡ ತೋಯಿಸೋದು ಅಂತಿದೆ. ಸಾಕಷ್ಟು ಎಲ್ಲ ರೈತರಿಗೂ ಇದು ಗೊತ್ತಿದೆ. ಸೊ ನಮಗೆ ಮಡಿ ತೋಯಿಸಬೇಕಾದ್ರೆ ಏನಾಗುತ್ತೆ, ಒಂದು ಸ್ವಲ್ಪ ಪ್ರಮಾಣದಲ್ಲಿ ಹೆಚ್ಚಿಗೆ ಬೇಕಾಗುತ್ತೆ. ಇದು ಎಕರೆಗೆ ಇಲ್ಲಿ ದಿವಸಗಳ ಲೆಕ್ಕ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಒಂದು ಎಕರೆ ಒಂದು ಎಕರೆ ಆಗಿರುತ್ತೆ ಅಷ್ಟೇ. ನಾವು ಸ್ಟಾರ್ಟಿಂಗ್ ನಲವತ್ತೈದು ದಿವಸಕ್ಕೆ ಮಾಡಿದಾಗಲೂ ಒಂದು ಎಕರೆನ ತೋಯಿಸಬೇಕು, ನೂರೈವತ್ತು ದಿವಸ ಮಾಡಿದಾಗಲೂ ನಾವು ಒಂದು ಎಕರೆನ ತೋಯಿಸಬೇಕು. ಮಡಿ ತೋಯಿಸೋದಾದರೆ ಹತ್ತತ್ರ ಆರು ಬ್ಯಾರಲ್ ಬೇಕಾಗ್ತದೆ, ಬುಡ ತೋಯಿಸೋದಾದರೆ ಐದು ಬ್ಯಾರಲ್ ಬೇಕಾಗ್ತದೆ ಸ್ನೇಹಿತರೆ. ಇದನ್ನು ಗಮನ ಇಡಿ. ಇದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಿದ್ರೆ ಅಂಥ ದೊಡ್ಡ ಉಪಕಾರ ಉಪಯೋಗ ಏನಾಗಲಿಕ್ಕಿಲ್ಲ. ಲೀಚೌಟ್ ಆಗೋ ಸಮಸ್ಯೆ ಬರ್ಬೋದು ಅಥವಾ ನಿಮಗೆ ಟಾಕ್ಸಿಕ್ ಆಗೋ ಸಮಸ್ಯೆಗಳನ್ನು ಬರ್ಬೋದು. ವಿಶೇಷವಾಗಿ ರಾಸಾಯನಿಕಗಳನ್ನು ಏನಾದರೂ ಉಪಯೋಗಿಸ್ತಾ ಇದ್ದರೆ ದಯವಿಟ್ಟು ಇದರ ಮೇಲೆ ಗಮನ ಕೊಡಿ. ಆರು ಬ್ಯಾರಲ್ಗಿಂತ ಕಮ್ಮಿಗೆ ನಾವು ಮಾಡೋಕ್ಕಾಗೋದಿಲ್ಲ ಅನ್ನೋ ಕಾರಣಕ್ಕೆ ನಾವು ಅತಿ ಹೆಚ್ಚು ರಾಸಾಯನಿಕನ ಮಣ್ಣಿಗೆ ಸೇರ್ಸೋಕ್ಕಾಗಬಾರ್ದು. ಡೈಲ್ಯೂಷನ್ ರೇಟನ್ನು ಜಾಸ್ತಿ ಮಾಡಿಕೊಂಡು ಸರಿಯಾದ ಪ್ರಮಾಣದಲ್ಲಿ ಸೂಕ್ತ ಪ್ರಮಾಣದ ರಾಸಾಯನಿಕನ ಸೇರಿಸಿ ನಾವು ನಮ್ಮ ಮಣ್ಣಿನ ಆರೋಗ್ಯ ಕೆಡದೇ ಇರೋ ಹಾಗೆ ನಾವು ಮ್ಯಾನೇಜ್ ಮಾಡೋದನ್ನು ತಿಳ್ಕೋಬೇಕು ಮತ್ತು ಕಲಿಬೇಕಾಗತ್ತೆ ಸ್ನೇಹಿತರೆ. ಸೊ ಇದಿಷ್ಟು ಆಗಿರೋದ್ರಿಂದ ವಿಶೇಷವಾಗಿ ಇದು ಸ್ಪ್ರೇ ಮತ್ತು ಡ್ರೆಂಚಿಂಗ್ ಬಗ್ಗೆ ಇದ್ದಿದ್ದರಿಂದ ನಾನು ಮೊದಲನೇ ವಿಡಿಯೋದಲ್ಲೂ ಹೇಳಿದ್ದೇನೆ, ರೈತ ಮಿತ್ರರು ಯಾರ್ಯಾರು ಸ್ಪ್ರೇ ಮಾಡ್ತೀರಾ ಅವರೆಲ್ಲ ದಯವಿಟ್ಟು ರಕ್ಷಾ ಕವಚಗಳನ್ನು ಉಪಯೋಗಿಸಿ. ಬಿ ಎಸ್ ಎಫ್ ಕಂಪ್ನಿದು ಇದೆ, ಪ್ರತಿಯೊಂದು ಕಂಪ್ನಿದಿದೆ, ಸಾಕಷ್ಟು ಕಂಪ್ನಿಗಳದಿದೆ. ತುಂಬಾ ಅಫೋರ್ಡಬಲ್ ಆಗಿ ಕಂಪನಿಯವರು ಉತ್ಪಾದನೆ ಮಾಡಿ ಕೊಡ್ತಾ ಇದ್ದಾರೆ ಸೋಷಿಯಲ್ ಕಾರ್ಪೊರೇಟ್ ರೆಸ್ಪಾನ್ಸಿಬಿಲಿಟಿ ಕೆಳಗಡೆ. ಅದರದ್ದು ಪ್ರ ಅದರದ ದರನ ನಾವು ನಿಖರವಾದ ದರ ಲೆಕ್ಕ ಹಾಕಿದ್ರೆ ಅದಕ್ಕಿಂತ ಎಷ್ಟೋ ಪಟ್ಟು ಕಮ್ಮಿಗೆ ಅದನ್ನು ರೈತರಿಗೆ ತಲುಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಅವುಗಳನ್ನು ಉಪಯೋಗಿಸಿ. ಸಾಕಷ್ಟು ಕಡೆಗಳಲ್ಲಿ ಇದರ ಕೊರತೆಯನ್ನು ನಾವು ಗಮನಿಸಿದ್ದೇವೆ. ಅದರ ಅಡ್ಡ ಪರಿಣಾಮಗಳು ಭಾಳ ಕಷ್ಟದಾಯಕವಾಗಿರುತ್ತೆ. ದಯವಿಟ್ಟು ರಕ್ಷಾ ಕವಚಗಳನ್ನು ಉಪಯೋಗಿಸಿ ಸ್ನೇಹಿತರೆ. ಈಗ ಇವತ್ತಿನ ಸೂಪರ್ ಮಿನಿಟ್ಗೆ ಹೋಗೋ ಸಮಯ. ಪ್ರತಿ ಸೂಪರ್ ಮಿನಿಟ್ನಲ್ಲಿದ್ದಾಗೆ ಇವತ್ತು ಒಂದು ವಿಶೇಷ ವಿಷಯ ಇರುತ್ತೆ. ಎಲ್ಲ ವಿಡಿಯೋನು ದಯವಿಟ್ಟು ಯಾರೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ನಮಗೆ ಪ್ರೋತ್ಸಾಹ ಮಾಡಿದಾಗುತ್ತೆ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಲ್ಲಿ ಶೇರ್ ಮಾಡಿ ಗೆಳೆಯರೆ. ಪ್ರತಿ ದಿವಸ ಇರೋ ಹಾಗೆ ಇವತ್ತಿನ ಸೂಪರ್ ಮಿನಿಟಲ್ಲಿ ವಿಶೇಷವಾದ ವಿಷಯದೊಂದಿಗೆ ಬರ್ತೇವೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಾವು ಸ್ಪ್ರೇ ಮತ್ತು ಡ್ರೆಂಚಿಂಗ್ ಬಗ್ಗೆನೇ ಸಮ ಅದಕ್ಕೆ ಸಂಬಂಧಪಟ್ಟ ವಿಷಯನೇ ನಾವು ಮಾತಾಡ್ಲಿಕ್ಕೆ ಹೊರಟಿದ್ದೇವೆ. ಸೊ ನಮಗೆ ಸ್ಪ್ರೇ ಬಂದಾಗ ಏನೇನು ಬರುತ್ತೆ, ನಮಗೆ ಎರಡು ಥರದ್ದು ಬರುತ್ತೆ. ಒಂದು ಕಾಂಟ್ಯಾಕ್ಟ್ ಇರ್ತಕ್ಕಂಥ ವ್ಯವಸ್ಥೆ ಇದು, ಇನ್ನೊಂದು ಸಿಸ್ಟಮ್ಯಾಟಿಕ್ ಇರ್ತಕ್ಕಂಥ ವ್ಯವಸ್ಥೆ ಇದು. ಸಿಸ್ಟಮ್ಯಾಟಿಕಲ್ಲೂ ನಮಗೆ ಕಾಂಟ್ಯಾಕ್ಟಲ್ಲೂ ನಮಗೆ ಏನೇನು ವ್ಯತ್ಯಾಸ ಅಂತ ನಿಮಗೆ ದೊಡ್ಡದಾಗಿ ಗೊತ್ತಿದೆ, ಅಂತ ದೊಡ್ಡದು ವಿಶೇಷವಾಗಿ ಏನಿಲ್ಲ. ನಮಗೆ ಇದು ಯಾವುದಿದೆ, ಇದು ಎಲ್ಲಿ ಸ್ಪರ್ಶ ಮಾಡುತ್ತೆ ಅಲ್ಲಿ ಮಾತ್ರ ಕೆಲಸ ಮಾಡುತ್ತೆ. ಸಿಸ್ಟಮ್ಯಾಟಿಕ್ ಎಲ್ಲೇ ಸ್ಪರ್ಶ ಮಾಡಿದ್ರೂ ನಿಮಗೆ ಪ್ರತಿಯೊಂದು ವಿಭಾಗದಲ್ಲೂ ಅದು ಕೆಲಸ ಮಾಡುತ್ತೆ. ಇದು ಇನ್ಸೆಕ್ಟಿಸೈಡು, ಫಂಗಿಸೈಡು, ಪೆಸ್ಟಿಸೈಡು ಅಂತೇನಿಲ್ಲ, ಎಲ್ಲದರಲ್ಲೂ ಈ ವಿಧಾನಗಳು ಬಂದಿದೆ. ಹಾಗಾಗಿ ನೀವು ಅದನ್ನು ಗಮನದಲ್ಲಿ ಇಟ್ಕೋಬೇಕು. ಸೊ ಕಾಂಟ್ಯಾಕ್ಟ್ ಫಂಗಿಸೈಡ್ಗಳು, ಪೆಸ್ಟಿಸೈಡ್ಗಳನ್ನು ನಾವು ಮಾಡುವಾಗ ನಮ್ಮ ಶುಂಠಿ ಫ್ಲ್ಯಾಟ್ ಏನಿದೆ ಅದು ಸಾಕಷ್ಟು ಕವರೇಜ್ ಆಗಬೇಕು. ಸಾಕಷ್ಟು ಕವರೇಜ್ ಅಂತ ಹೇಳಿದ್ರೆ ನೀವು ಯಾವ ಭಾಗನೂ ಅಲ್ಲಿ ಬಿಡೋ ಹಾಗಿಲ್ಲ. ಎಲ್ಲಿ ಬಿಟ್ಟಿರ್ತೀರ ಅದು ಅಲ್ಲಿ ಕಾಂಟ್ಯಾಕ್ಟ್ ಆಗಿರಲ್ಲ, ಅಲ್ಲಿ ನಿಮಗೆ ಸಮಸ್ಯೆಗಳು ಮತ್ತೆ ಬರಲಿಕ್ಕೆ ಅಥವಾ ಉಲ್ಬಣಿಸ್ಲಿಕ್ಕೆ ಅದು ಕಾರಣ ಆಗ್ಬೋದು. ಮತ್ತು ವಿಶೇಷವಾಗಿ ಅದಕ್ಕೆ ನಾವು ಉದಾಹರಣೆ ಹೇಳೋದಾದರೆ ನಮ್ಮ ಎಮ್ ಫಾರ್ಟಿ ಫೈವು ಮ್ಯಾಂಕೋಜೆಬ್ ಅಂತ ಹೇಳಬೇಕು, ಕ್ಷಮಿಸಿ, ಎಂ ಫಾರ್ಟಿ ಫೈವ್ ಅಂತ ಹೇಳ್ತಾ ಇದ್ದೀನಿ ನಾನು. ಮತ್ತು ತುತ್ತ ಸುಣ್ಣ ಇದೆ, ನಮಗೆ ಇಂಪ್ರೂವ್ಮೆಂಟಿಗೆ ಸಂಬಂಧಪಟ್ಟಂತಹ ಒಂದಷ್ಟು ಇದೆ, ಅದು ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟಿಗೆ. ಇನ್ನು ಸಿಸ್ಟಮ್ಯಾಟಿಕ್ಕಾಗಿ ನಮಗೆ ಇವತ್ತಿನ ಎಲ್ಲ ಆಧುನಿಕ ಏನು ಕೀಟನಾಶಕಗಳು, ಆಧುನಿಕ ಫಂಗಿಸೈಡ್ಗಳಿದೆ, ಹೆಚ್ಚಿನವು ಸಿಸ್ಟಮ್ಯಾಟಿಕ್ ಆಗಿದೆ. ಸಿಸ್ಟಮ್ಯಾಟಿಕ್ ಎಂದು ನಮಗೆ ಸಾಕಷ್ಟು ಅನುಕೂಲಗಳಿದೆ, ಲಾಭಗಳಿದೆ. ಒಂದು, ನಮಗೆ ಇದು ವೆಚ್ಚನ ತಗ್ಗಿಸುತ್ತೆ. ಎರಡನೇದು, ಕಾರ್ಮಿಕರ ಅವಲಂಬನೆ ಕಡಿಮೆ ಆಗುತ್ತೆ ಅಥವಾ ಮಾನವ ಶ್ರಮವನ್ನು ಕಡಿಮೆ ಮಾಡ್ಬೋದು. ಮತ್ತು ಮೂರನೇದು, ಇದು ಅಲ್ಪ ಪ್ರಮಾಣದಲ್ಲಿ ನಾವು ಉಪಯೋಗಿಸಿದ್ರು ಸಹಿತ ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಯಾಕೆ ಅಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ಇದರದ್ದು ರೀಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಅಂತ ನಾವು ಹೇಳ್ತೀವಿ, ಪ್ರಾಪರ್ಟಿ ಅಂತ ಹೇಳ್ತೀವಿ, ಅದು ತುಂಬ ಚೆನ್ನಾಗಿರುತ್ತೆ. ಅಂದರೆ ಇದೀಗ ಒಂದು ಹನಿ ಬಿಟ್ಟಾಗ ಅದು ಎಲ್ಲ ಕಡೆ ಪಸರಿಸೋದು, ಅದು ಎಲ್ಲ ಕಡೆ ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಹೀಗಾಗೋದು. ಮತ್ತು ಉಚ್ಛ್ವಾಸ ನಿಶ್ವಾಸ ಅಂತ ನಾವೇನು ಹೇಳ್ತೀವಿ ಮನುಷ್ಯರಿಗೆ, ಆ ಥರ ನಮ್ಮದು ಝೈಲಮ್ ಎಫೆಕ್ಟು, ವೇಪರ್ ಫೇಸು ಈ ಥರ ಇದ್ದಾಗ್ಲೂ ಸಹಿತ ಅದು ತುಂಬಾ ಎಫೆಕ್ಟಿವ್ ಆಗಿ ತುಂಬಾ ಕಾರ್ಯನ ನಿರ್ವಹಿಸೋದ್ರಿಂದ ನಮಗೆ ಅದರಲ್ಲಿ ಅನುಕೂಲ ಆಗುತ್ತೆ. ಇದರಲ್ಲಿ ಪ್ರಮಾಣನೂ ಕಡಿಮೆ ಆಗೋದ್ರಿಂದ ನಮಗೆ ಇದರಲ್ಲಿ ಖರ್ಚಿನ ಬಾಬತ್ತು ಕಡಿಮೆ ಆಗುತ್ತೆ. ತುಂಬ ಜುಡಿಷಿಯಸ್ಲಿ ನಾವು ಯೂಸ್ ಮಾಡಿದಾಗ ಆಗತ್ತೆ. ಇದರ ದರ ಸ್ವಲ್ಪ ಹೆಚ್ಚಿಗೆ ಇರುತ್ತೆ ನೋಡೋದಕ್ಕೆ, ಆದರೆ ಇದರ ಪ್ರಮಾಣ ಕಡಿಮೆ ಇರೋದ್ರಿಂದ ನಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಇದರಲ್ಲಿ ಏನು ಬರುತ್ತೆ ನಮಗೆ, ಝೈ ಝೈಲಮ್ ಮೊಬಿಲಿಟಿ ಬರುತ್ತೆ, ಸಿಸ್ಟಮ್ಯಾಟಿಕಲ್ಲಿ ಝೈಲಮ್ ಮೊಬಿಲಿಟಿ ಇರುತ್ತೆ. ಮತ್ತು ನಮಗೆ ಇದು ಟ್ರಾನ್ಸ್ಲಾಮಿನರ್ ಆಗಿ ವರ್ಕ್ ಮಾಡುತ್ತೆ. ನಾನು ನಿಮಗೆ ಮೊದಲೇ ಹೇಳಿದಾಗೆ ನಮ್ಮ ಗಿಡಗಳು ಫೋಟೋಸಿಂಥಸಿಸು, ಕ್ಲೋರೋಫಿಲ್ ಮಾಡುವಾಗಲೂ ಸಹಿತನು ನಮಗೆ ಇದನ್ನು ಸ್ಪ್ರೇ ಮಾಡಿದಾಗ ಅದು ಸಸ್ಯಗಳು ಸ್ವೀಕರಿಸಿ ಆ ರೋಗದ ವಿರುದ್ಧ ಹೋರಾಟ ಮಾಡಿ ಶಕ್ತಿಯನ್ನು ಬೆಳೆಸ್ಕೊಳ್ತವೆ. ಟ್ರಾನ್ಸ್ಲಾಮಿನರ್ ಆಗುತ್ತೆ. ಟ್ರಾನ್ಸ್ಲಾಮಿನರ್ ನಾವು ಮೇಲೆ ಹೊಡೆದ್ರೂ ತೊಗೊಳುತ್ತೆ, ಎಲೆ ಕೆಳಗಡೆಯಿಂದ ಹೊಡೆದ್ರು ತೊಗೊಂಡು ಅದು ವ್ಯವಸ್ಥಿತವಾಗಿ ಮಾಡುತ್ತೆ. ವೇಪರ್ ಫೇಸಲ್ಲೂ ಸಹಿತ ಇವುಗಳು ಕೆಲಸ ಮಾಡ್ತವೆ. ಇದಿಷ್ಟು ಗುಣಲಕ್ಷಣ ಇರತಕ್ಕಂಥ ಒಂದೇ ಒಂದೇ ಫಂಗಿಸೈಡ್ ಅಥವಾ ಇನ್ಸೆಕ್ಟಿಸೈಡಲ್ಲಿ ಇದಿಷ್ಟು ಗುಣಲಕ್ಷಣಗಳು ಇರ್ಬೋದು, ಅಥವಾ ಒಂದೊಂದು ಫಂಗಿಸೈಡಲ್ಲಿ ಇದೊಂದು ಗುಣ ಇದೆ, ಇದೊಂದು ಗುಣ ಇದೆ, ಇದೊಂದು ಗುಣ ಇದೆ ಅನ್ನೋದು ಇರ್ಬೋದು. ಸೊ ಈ ಗುಣಲಕ್ಷಣಗಳನ್ನು ನಾವು ಗಮನಿಸಿ ನಾವು ಸ್ಪ್ರೇ ಮಾಡುವ ಪ್ರಮಾಣವನ್ನು ನಿರ್ಧರಿಸಬೇಕು, ಸ್ಪ್ರೇ ಮಾಡುವ ಅವಧಿಯನ್ನು ನಿರ್ಧರಿಸಬೇಕು. ಸ್ಪ್ರೇ ಎಷ್ಟು ಕ್ವಾಂಟಿಟಿದಾಗತ್ತೆ, ಎಷ್ಟು ಪರಿಣಾಮಕಾರಿ ಮಾಡಿದ್ರೆ, ಎಷ್ಟು ಕ್ವಾಂಟಿಟಿ ಮಾಡಿದ್ರೆ ಪರಿಣಾಮಕಾರಿ ಆಗುತ್ತೆ ಅನ್ನೋದನ್ನು ನಿರ್ಧರಿಸಿ ನಾವು ಮಾಡಬೇಕಾಗತ್ತೆ. ಹೀಗೆಲ್ಲ ಮಾಡಿದಾಗ ನಾವು ಸಮಗ್ರ ನಿರ್ವಹಣಾ ಕ್ರಮಗಳನ್ನು ಅನ್ವಯಿಸಿದ ಹಾಗೆ ಆಗತ್ತೆ ಸ್ನೇಹಿತರೆ. ಸೊ ಇದೆಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ತಮ್ಮಲ್ಲಿ ಇದು ನಿಮ್ಮ ಕೃಷ್ಣ, ಕೃಷಿ ವಿತ್ ಕೃಷ್ಣ ಚಾನಲ್ ಸೈನಿಕ. ನಮಸ್ಕಾರಗಳು.